ನಮ್ಮ ಯೂಟ್ಯೂಬ್ ಚಾನಲ್ ಪ್ರೇಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು NEP REVISED ಹಾಗೂ NEP ವಿದ್ಯಾರ್ಥಿಗಳು ಯಾವ ರೀತಿಯಲ್ಲಿ UUCMS ವೆಬ್ಸೈಟ್ನಲ್ಲಿ ತಮ್ಮ ಕೋರ್ಸ್ ರಿಜಿಸ್ಟ್ರೇಷನನ್ನು ಮಾಡ್ಕೋಬೋದು ಅನ್ನುವಂಥ ವಿಷಯವನ್ನು ಕುರಿತು ಇಲ್ಲಿ ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ಈ ಕೋರ್ಸ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋಕ್ಕಿಂತ ಪೂರ್ವದಲ್ಲಿ ವಿದ್ಯಾರ್ಥಿಗಳೆಲ್ಲ ಮೊದಲು ಆಧಾರ್ ರಿವ್ಯಾಲಿಡೇಷನ್ ಮಾಡಿಸ್ಬೇಕಾಗ್ತದೆ. ಇದು ಆದ ನಂತರ ABC ID create ಕೇಳ್ತದೆ. ಆ ABC IDಯನ್ನು ನೀವು ಮೊದಲಿಗೆ ಕ್ರಿಯೇಟ್ ಮಾಡ್ಕೋಬೇಕು. ಈ IDಯನ್ನು ಕ್ರಿಯೇಟ್ ಮಾಡ್ಕೊಂಡ ನಂತರ ನಿಮಗೆ ಒಂದು ಅಪಾರ್ ID ಅಲ್ಲಿ ದೊರೀತದೆ. ಆ ಅಪಾರ್ IDಯನ್ನು ನಿಮ್ಮ UUCMS ಲಾಗಿನಲ್ಲಿ ಹಾಕಿ ಸಬ್ಮಿಟ್ ಅಂತೇಳಿ ಹೊಡೆದಾಗ ನಿಮಗೆ ಕೋರ್ಸ್ ರಿಜಿಸ್ಟ್ರೇಷನ್ ಆಪ್ಷನ್ ದೊರೀತದೆ. ಆ ಕೋರ್ಸ್ ರಿಜಿಸ್ಟ್ರೇಷನ್ ಆಪ್ಷನ್ನಲ್ಲಿ ನಿಮಗೆ ನಿಮ್ಮ ಎಲ್ಲ ಸಬ್ಜೆಕ್ಟ್ಗಳು ಅಲ್ಲಿ ಡಿಸ್ಪ್ಲೇ ಆಗ್ತಾವೆ. ಆದರೆ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಮಾತ್ರ ಕೇವಲ ಲ್ಯಾಂಗ್ವೇಜ್ ಸಬ್ಜೆಕ್ಟ್ಗಳನ್ನ ಮಾತ್ರ ನೀಡಲಾಗಿರ್ತದೆ. ಆಗ ನೀವು ಆ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿಕೊಂಡು ಕೊನೆಗೆ ಸಬ್ಮಿಟ್ ಬಟನ್ನ ಒತ್ತಿದ್ರೆ ನಿಮ್ಮ ಕೋರ್ಸ್ ರಿಜಿಸ್ಟ್ರೇಷನ್ ಪ್ರಕ್ರಿಯೆ ಇಲ್ಲಿಗೆ ಮುಗೀತದೆ. ಬನ್ನಿ ಸ್ನೇಹಿತರೆ, ಈ ಕೋರ್ಸ್ ರಿಜಿಸ್ಟ್ರೇಷನ್ನ ಯಾವ ರೀತಿಯಲ್ಲಿ ನಾವು UUCMS ಲಾಗಿನ್ನಲ್ಲಿ ಮಾಡ್ಕೋಬಹುದು ಅನ್ನುವಂಥದ್ದನ್ನು ಇಲ್ಲಿ ಹಂತ ಹಂತವಾಗಿ ನಾನು ತಿಳಿಸ್ತಾ ಹೋಗ್ತೇನೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಈ ವಿಡಿಯೋ ಮೂಲಕ ನಾವು ಕೋರ್ಸ್ ರಿಜಿಸ್ಟ್ರೇಷನ್ ಮಾಡುವ ವಿಧಾನವನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಮೊದಲು ನಾವು ಗೂಗಲ್ನಲ್ಲಿ ಹೋಗಿ UUCMS Karnataka login ಅಂಥೇಳಿ ಟೈಪ್ ಮಾಡಿದಾಗ ನಮಗೆ ಅಲ್ಲಿ ಒಂದು ವೆಬ್ಸೈಟ್ ತೋರಿಸ್ತದೆ. ಆ UUCMS ವೆಬ್ಸೈಟನ್ನು ನಾವು ಕ್ಲಿಕ್ ಮಾಡ್ಕೋಬೇಕು. ಆಗ ನಮಗೆ ಈ ರೀತಿಯಾದಂತಹ ಒಂದು UUCMS ಸಮಗ್ರ ವಿಶ್ವವಿದ್ಯಾಲಯ ಮತ್ತು ಕಾಲೇಜು ಅಂಥೇಳಿ ನಮಗೆ ಅಲ್ಲಿ ಓಪನ್ ಆಗುತ್ತೆ. ಅದರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಈ ರೀತಿಯಾದಂಥ ಒಂದು ಸ್ಕ್ರೀನ್ ನಮಗೆ ಓಪನ್ ಆಗ್ತದೆ. ಇದರಲ್ಲಿ ಮೊದಲಿಗೆ ನಾವು ವಿದ್ಯಾರ್ಥಿಗಳ ಒಂದು UUCMS IDಯನ್ನು ಹಾಕಬೇಕು. ಅದು ಆದ ನಂತರ ಅದರ ಕೆಳಗಡೆ ಆ ವಿದ್ಯಾರ್ಥಿಯ ಪಾಸ್ವರ್ಡನ್ನು ಹಾಕಿ ಕೆಳಗಡೆ ಇರುವಂತಹ ಕ್ಯಾಪ್ಚರನ್ನು ನಾವು ಬರ್ಕೋಬೇಕಾಗ್ತದೆ. ಇಲ್ಲಿ ಕ್ಯಾಪ್ಚರನ್ನು ಹಾಕ್ತಾ ಇದ್ದೇನೆ. ಈ ರೀತಿ ಕ್ಯಾಪ್ಚರನ್ನು ಹಾಕಿ ಕೆಳಗೆ ಇರುವಂತಹ ಲಾಗಿನ್ ಬಟನ್ನ ಒತ್ತಿದಾಗ ಆ ಒಂದು ವಿದ್ಯಾರ್ಥಿಯ ID ನಮಗೆ ಓಪನ್ ಆಗುತ್ತದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ರೀವ್ಯಾಲಿಡ್ ಆಧಾರ್ ಅಂಥೇಳಿ ಇಲ್ಲಿ ತೋರಿಸ್ತಾ ಇದೆ. ಆ ಕಾರಣ ಇಲ್ಲಿ ನೀವು ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವಂತಹ ನಿಮ್ಮ ಹೆಸರನ್ನು ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲದ ರೀತಿಯಲ್ಲಿ ನೀವು ಅಲ್ಲಿ ಬರೀಬೇಕಾಗ್ತದೆ. ಇದು ಆದ ನಂತರ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವಂತಹ ಮೊಬೈಲ್ ನಂಬರನ್ನು ಇಲ್ಲಿ ಹಾಕಬೇಕು. ನಂತರ ಸಬ್ಮಿಟ್ ಬಟನ್ನ ಒತ್ತಬೇಕು. ಇದಾದಂಥ ಈ ರೀತಿಯಾಗಿ KYC ಒಂದು ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಿಮ್ಮ ಆಧಾರ್ ಸಂಖ್ಯೆಯನ್ನು ಹಾಕಬೇಕಾಗ್ತದೆ. ಇಲ್ಲಿ ಆಧಾರ್ ಸಂಖ್ಯೆಯನ್ನು ಸಂಪೂರ್ಣವಾಗಿ ಹಾಕಿ ನಂತರ ಇಲ್ಲಿ ಟಿಕ್ ಮಾಡ್ಕೋಬೇಕು. ಇದಾದ ನಂತರ ಕೆಳಗೆ ಬಂದು ಒಂದು OTP ಅಂತಿದೆ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಕೆಳಗೆ ಇಲ್ಲಿ ನೀವು ಒತ್ತಿದಾಗ ನಿಮ್ಮ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPಯನ್ನು ಇಲ್ಲಿ ನೀವು ಹಾಕಬೇಕಾಗ್ತದೆ. ಸಬ್ಮಿಟ್ ಬಟನ್ ಒತ್ತಿದಾಗ ಮತ್ತೆ ಇಲ್ಲಿ ನಿಮ್ಮ ಆಧಾರ್ ವ್ಯಾಲಿಡೇಷನ್ ಪೂರ್ತಿ ಆಗ್ತದೆ. ನಂತರ ನೀವು ಇಲ್ಲಿ ABC ಅಪ್ಡೇಟ್ಗೆ ನೀವು ಹೋಗ್ತೀರಾ. ಆಗ ಆ ABC ಅಪ್ಡೇಟ್ನ ನೀವು ನೋಡ್ಕೋಬೇಕಾದ್ರೆ ಇಲ್ಲಿ ಡಿಜಿ ಲಾಕರ್ನ ನೀವು ಓಪನ್ ಮಾಡ್ಕೋಬೇಕಾಗ್ತದೆ. ಹೀಗೆ ಡಿಜಿ ಲಾಕರ್ ಓಪನ್ ಆದ ತಕ್ಷಣ ನಿಮಗೆ ಸೈನ್ ಇನ್ನ ಕೆಲವು ಆಪ್ಷನ್ಗಳನ್ನ ಕೇಳ್ತದೆ. ಆಗ ನೀವು ಕೊನೆಯಲ್ಲಿರುವಂತಹ ಆಧಾರ್ ಅಂಥೇಳಿ ಇರುವಂಥದ್ದನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಅಲ್ಲಿ ಆಧಾರ್ ನಂಬರನ್ನು ಹಾಕೋದಕ್ಕೆ ಅವಕಾಶ ಸಿಗುತ್ತೆ. ಆಗ ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಅಲ್ಲಿ ಸಂಪೂರ್ಣವಾಗಿ ಎಂಟ್ರಿ ಮಾಡಬೇಕು. ಅದು ಆದ ನಂತರ ನೀವು ನೆಕ್ಸ್ಟ್ ಅಂತ ಒತ್ತಿದ್ರೆ ಅಲ್ಲಿ ನಿಮಗೆ OTP ಒಂದು ಆಪ್ಷನ್ನು ಅಲ್ಲಿ ಬರ್ತದೆ. ಆಗ ನಿಮ್ಮ ಮೊಬೈಲಿಗೆ ಬಂದಿರುವಂತಹ ಒಂದು OTPಯನ್ನು ಇಲ್ಲಿ ನೀವು ಹಾಕಬೇಕಾಗ್ತದೆ. ಇದು ಆದ ನಂತರ ಕೆಳಗೆ ಇರುವಂತಹ ಸಬ್ಮಿಟ್ ಬಟನ್ನ ನೀವು ಕ್ಲಿಕ್ ಮಾಡಿದರೆ ಅಲ್ಲಿ ವೆರಿಫೈ ಸೆಕ್ಯೂರಿಟಿ ಪಿನ್ ಅಂತ ಹೇಳಿ ಬರ್ತದೆ. ಇಲ್ಲಿ ನೀವು ನಿಮ್ಮ ಮೊಬೈಲ್ ನಂಬರ್ನ ಮೊದಲ 6 ಅಂಕಿಗಳನ್ನು ನೀವು ಎಂಟರ್ ಮಾಡಬೇಕಾಗ್ತದೆ. ಇದು ಆದ ನಂತರ ಸಬ್ಮಿಟ್ ಬಟನನ್ನು ನೀವು ಒತ್ತಬೇಕು. ಇಲ್ಲಿ ನಿಮ್ಮ ಹೆಸರಿನ ಮೊದಲ 4 ಅಕ್ಷರಗಳನ್ನು ಹಾಕಿ ಯಾಟ್ ಅಂಥೇಳಿ ಹಾಕಿ ನಂತರ ನಿಮ್ಮ ಜನ್ಮ ವರ್ಷವನ್ನು ಇಲ್ಲಿ ಹಾಕಿ ನೀವು ನಿಮ್ಮ ಒಂದು ಯೂಸರ್ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೋಬೋದು. ಓಕೆಯನ್ನು ನೀವು ಒತ್ತಿಬಿಟ್ರೆ ನಂತರ ನಿಮ್ಮ ಒಂದು ID ಈ ರೀತಿಯಾಗಿ ಓಪನ್ ಆಗ್ತದೆ. ಇಲ್ಲಿ ನೀಲಿ ಬಣ್ಣದಲ್ಲಿರುವಂತಹ ಅಥೆಂಟಿಕ್ ಬ್ಯಾಂಕ್ ಅನ್ನುವಂಥದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಈ ರೀತಿಯಾಗಿ ನಿಮಗೆ ಓಪನ್ ಆಗ್ತದೆ. ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಅಂತ ಹೇಳಿರುತ್ತೆ. ಇಲ್ಲಿ ನೀವು ಅದನ್ನು ಕ್ಲಿಕ್ ಮಾಡಿ ಕೆಳಗಡೆ ನಿಮ್ಮ UUCMS number ಏನಿರ್ತದೋ ಅದನ್ನು ಇಲ್ಲಿ ನೋಂದಣಿ ಮಾಡಬೇಕು. ನಂತರ ಯಾವ ವರ್ಷದಲ್ಲಿ ನೀವು ನೋಂದಣಿ ಮಾಡಿದ್ದೀರಿ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇದು 2024 ಆದ ಕಾರಣ 2024 ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಯಾವ ಒಂದು ವಿಶ್ವವಿದ್ಯಾಲಯದಲ್ಲಿ ನೀವು ಪ್ರವೇಶಾತಿಯನ್ನು ಪಡ್ಕೊಂಡಿದ್ದೀರಿ ಅಂದರೆ ಕಾಲೇಜ್ ಯಾವುದೇ ಆಗಲಿ, ಆದರೆ ಅದು ಯಾವ ವಿಶ್ವವಿದ್ಯಾಲಯದ ಅಂಡರ್ನಲ್ಲಿ ನಡೀತಾ ಇದೆ ಅನ್ನುವಂಥದ್ದು ನೋಡಿಕೊಂಡು ನಾವು ಅಲ್ಲಿ ನೋಂದಣಿ ಮಾಡಬೇಕು. ಈಗ ನಿಮ್ಮ ಒಂದು ವಿಶ್ವವಿದ್ಯಾಲಯ ಕರ್ನಾಟಕ ವಿಶ್ವವಿದ್ಯಾಲಯದ ಅಂಡರ್ನಲ್ಲಿ ನಡೀತಾ ಇದ್ದ ಕಾರಣ ಇಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಅನ್ನೋದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಇಲ್ಲಿ ಓಕೆ ಅಂತ ಹೊಡಿಬೇಕು. ಅದಾದ ನಂತರ ಗೆಟ್ ಡಾಕ್ಯುಮೆಂಟ್ ಅನ್ನೋದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ನಂತರ ನಾವು ಗೆಟ್ ಡಾಕ್ಯುಮೆಂಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯಾಗಿ ತೋರಿಸ್ತದೆ. ಆಗ ನಮ್ಮ ABC ID create ಆಗಿದೆ ಅಂಥೇಳಿ ನಮ್ಗೆ ಇದರಿಂದ ಗೊತ್ತಾಗ್ತದೆ. ಆದರೂ ಇಲ್ಲಿ ಯಾವುದೇ ರೀತಿಯಾದಂತಹ ದಾಖಲೆಗಳು ನಮಗೆ ಆ ಒಂದು ಫೈಲ್ನಲ್ಲಿ ತೋರಿಸ್ತಾ ಇಲ್ಲ. ಅದಕ್ಕಾಗಿ ಪಕ್ಕದಲ್ಲಿರುವಂತಹ ಡೌನ್ಲೋಡ್ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಆಗ ನಮಗೆ ಈ ರೀತಿಯಾದಂತಹ ಒಂದು ID create ಆಗಿರುವಂಥದ್ದು ನಮಗೆ ಕಂಡು ಬರ್ತದೆ. ಅದಾದ ನಂತರ ಅಪಾರ್ ID ಇಲ್ಲಿ ಕ್ರಿಯೇಟ್ ಆಗಿರುವಂಥದ್ದನ್ನು ನಾವು ಕಾಣ್ಬೋದು. ಆ ಅಪಾರ್ ID create ಆದ ನಂತರ ಕಾಪಿ ಮಾಡಿಕೊಂಡಂತಹ ಅಪಾರ್ ಐಡಿಯನ್ನು ABC ID ಅಪ್ಡೇಟ್ನಲ್ಲಿ ಹಾಕಿ ಸಬ್ಮಿಟ್ ಬಟನ್ನ ಒತ್ತಬೇಕು. ಅದು ಆದ ನಂತರ ಕನ್ಫರ್ಮನ್ನು ಕೇಳ್ತದೆ. ನಾವು ಕನ್ಫರ್ಮನ್ನು ಟಿಕ್ ಮಾಡಿ ಮತ್ತು ಮುಂದೆ ಬರುವಂತಹ ಎಸ್ ಅನ್ನು ನಾವು ಟಿಕ್ ಮಾಡ್ಕೋಬೇಕು. ಅದಾದ ನಂತರ ಕೆಳಗೆ ಬಂದಿರುವಂತಹ ಓಕೆಯನ್ನು ನಾವು ಕ್ಲಿಕ್ ಮಾಡ್ಕೋಬೇಕಾಗ್ತದೆ. ಆಗ ನಮಗೆ ಒಂದು ಹೋಮ್, ಅಕಾಡೆಮಿಕ್, ಎಕ್ಸಾಮ್, ರಿಸಲ್ಟ್ ಅನ್ನುವಂತಹ ಹೆಸರುಗಳಿರುವಂತಹ ಒಂದು ವೆಬ್ ಪೇಜ್ ಓಪನ್ ಆಗುತ್ತದೆ. ಅಲ್ಲಿ ನಾವು ಅಡ್ಮಿನ್ ಅನ್ನೋದನ್ನು ಒತ್ತಿದಾಗ Course Registration ಅಂತೇಳಿ ಬರ್ತದೆ. ಆ Course Registration ಅನ್ನೋದನ್ನು ಕ್ಲಿಕ್ ಮಾಡಿದಾಗ ನಮಗೆ ಅಲ್ಲಿ ಸಬ್ಜೆಕ್ಟ್ ಇರುವಂತಹ ಒಂದು ವಿಭಾಗ ಓಪನ್ ಆಗ್ತದೆ. ಅಲ್ಲಿ ನಾವು ಎಲ್ಲ ಸಬ್ಜೆಕ್ಟ್ಗಳನ್ನು ಕೂಲಂಕುಷವಾಗಿ ನೋಡಬೇಕು. ಇದು ಆದ ನಂತರ ಕೆಳಗಡೆ ಇರುವಂತಹ ಬೇಸಿಕ್ ಇಂಗ್ಲೀಷ್ ಮತ್ತು ಬೇಸಿಕ್ ಕನ್ನಡ ಇವೆರಡುಗಳನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಇವೆರಡು ಸೆಲೆಕ್ಟ್ ಮಾಡಿಕೊಂಡ ನಂತರ ಕೆಳಗಡೆ ಸಬ್ಮಿಟ್ ಅನ್ನುವಂತಹ ಒಂದು ಬಟನ್ ಇದೆ. ಆ ಬಟನ್ನ ಕ್ಲಿಕ್ ಮಾಡಬೇಕು. ಅದು ಆದ ನಂತರ ಕನ್ಫರ್ಮ್ ಕೇಳ್ತದೆ. ಆಗ ನೀವು ಓಕೆ ಅಂತ ಹೊಡೆದ್ರೆ ಅಲ್ಲಿಗೆ ನಿಮ್ಮ ಒಂದು ಈ UUCMSನಲ್ಲಿ Course Registration ಮಾಡಿಕೊಳ್ಳುವಂತಹ ಕ್ರಿಯೆ ಇಲ್ಲಿ ಪೂರ್ಣಗೊಳ್ತು ಅಂಥೇಳಿ ತಿಳ್ಕೋಬೇಕು. ನಂತರ ನಿಮ್ಮ ಒಂದು UUCMS ಲಾಗಿನ್ನ ಮತ್ತೆ ರೀ ಲಾಗಿನ್ ಆಗಿ ಅದರಲ್ಲಿ ನೀವು ಪರಿಶೀಲನೆ ಮಾಡಿಕೊಂಡಾಗ ನಿಮ್ಮ ಎಲ್ಲ ಒಂದು Course Registration ಆಗಿರ್ತದೆ. ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.